ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ.
Hi guys, welcome back to my Aradhya Adithi YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ತುಂಬ ದಿನ ಆಯಿತು ನಿಮ್ಮೊಟ್ಟಿಗೆ ಈ ರೀತಿ ಮಾತಾಡಿ. ಯಾಕೆ ಅಂದರೆ ನಾವು ಕಳೆದ ವಾರ ಅಂದರೆ ಲಾಸ್ಟ್ ವೀಕು ಟೂರಿಗೆ ಹೋಗಿದ್ವಿ. ಕ್ರಿಸ್ಮಸ್ ಹಾಲಿಡೇಸ್ ಇತ್ತು ಆರಾಧ್ಯಂಗೆ. ನಾನು ಈಗಾಗಲೇ ಲಾಸ್ಟ್ ವ್ಲಾಗ್ಸಲ್ಲಿ ನಿಮಗೆ ಹೇಳಿದ್ದೆ. ಸೊ ಹಾಗಾಗಿ ಫ್ಯಾಮಿಲಿ ಎಲ್ಲ ಸೇರಿ ಟೂರಿಗೆ ಹೋಗಿದ್ವಿ. ಚೆನ್ನಾಗಿತ್ತು trip ಎಲ್ಲ. ಮಂತ್ರಾಲಯಕ್ಕೆ ಹೋಗಿದ್ವಿ, ಅದರ ವ್ಲಾಗ್ಸ್ ಕೂಡ ನಾನು ಅಪ್ಲೋಡ್ ಮಾಡಿದೆ. ಹಾಗೆ ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಿದ್ವಿ, ಮತ್ತು ಹಂಪಿ ಟೂರಿಸ್ಟ್ ಪ್ಲೇಸಿಗೆ ವಿಸಿಟ್ ಮಾಡಿದ್ವಿ, ಮತ್ತು ಹೊಸಪೇಟೆಗೆ ಹೋಗಿದ್ವಿ, ಹಾಗೆ ಹಳೆಬೀಡಿಗೆ ಹೋಗಿ ಬಂದ್ವಿ. ತುಂಬ ಚೆನ್ನಾಗಿತ್ತು ಗೈಸ್. ಎಲ್ಲ ಪ್ಲೇಸಸ್ಸು ಆಲ್ಮೋಸ್ಟ್ ಹಂಪಿಯಲ್ಲಿ ಎಲ್ಲ ಪ್ಲೇಸಸ್ ಕವರ್ ಮಾಡೋಕ್ಕಾಗಲಿಲ್ಲ. ಬಟ್ ಇಂಪಾರ್ಟೆಂಟ್ ಪ್ಲೇಸ್ ಏನಿದೆ, ವಿರೂಪಾಕ್ಷೇಶ್ವರ ಟೆಂಪಲ್ ಆಗಿರ್ಬೋದು, ಹಾಗೆ ಯಾವುದು ಆ ಕಲ್ಲಿನ ರಥಕ್ಕೆ ನಾವು ಹೋಗಿದ್ವಿ, ಮತ್ತು ಉಗ್ರ ನರಸಿಂಹ, ಹೀಗೆ ಕೆಲವೊಂದು ಪ್ಲೇಸಸ್ ಮಾತ್ರ ಕವರ್ ಮಾಡಲಿಕ್ಕಾಯಿತು. ಯಾಕೆ ಅಂದರೆ ಅವತ್ತು ನಾವೇನು ಹಂಪಿಗೆ ಹೋಗಿದ್ವಿ, ಸೊ ಅವತ್ತು ಸ್ವಲ್ಪ ಅದಿತಿಗೆ ಹುಷಾರಿರಲಿಲ್ಲ. ಅವಳಿಗೆ ತುಂಬ ಲಾಂಗ್ ಜರ್ನಿ ಆಗಿದ್ದರಿಂದ ಹಾಗೆ ಸ್ವಲ್ಪ ಹೊರಗಡೆ ಫುಡ್ಡು ವ್ಯತ್ಯಾಸ ಆಗಿ ಸ್ವಲ್ಪ ವಾಮಿಟ್ ಆಯಿತು. ಹಾಗಾಗಿ ಸ್ವಲ್ಪ ಸುಸ್ತಾಗ್ಬಿಟ್ಟಿದ್ಲು. ಸೊ ಅವಳ ಟೆನ್ಷನ್ನಲ್ಲಿ ಸ್ವಲ್ಪ ಜಾಸ್ತಿ ಪ್ಲೇಸಸ್ ಕವರ್ ಮಾಡೋಕ್ಕಾಗಲಿಲ್ಲ. ತುಂಬ ಬೇಜಾರಾಯಿತು ಅದು, ಮಗುಗೆ ಸ್ವಲ್ಪ ಹುಷಾರಿಲ್ದಂಗೆ ಆಯ್ತಲ್ಲ. ಸೊ ನಾವು ಹೊರಗಡೆ ಏನು ಜಾಸ್ತಿ ಫುಡ್ ಕೊಡಲಿಲ್ಲ ಅವಳಿಗೆ, ಸ್ವಲ್ಪ ಇಡ್ಲಿ ಈ ಥರ ಎಲ್ಲ ಕೊಟ್ಟಿದ್ದೆ ಅಷ್ಟೇ. ಆದರೂ ಕೂಡ ಮಕ್ಕಳಿಗೆ ಆಗೋದಿಲ್ಲ. ಸೊ ಮನೇಲಿ ಏನು ನಾವು ಮಾಡಿ ತಿನ್ನಿಸ್ತೀವಿ ಹೈಜಿನಿಕ್ಕಾಗಿ, ಅದೇ ಮಕ್ಕಳಿಗೆ ಆಗುತ್ತೆ. ಸೊ ನಿಮಗೆ ನಾನು ಹೇಳೋದಿಷ್ಟೇ ಗೈಸ್, ನೀವೇನಾದರೂ ಒಂದು ಹೊರಗಡೆ ಟ್ರಿಪ್ಪಿಗೆ ಹೋದರೆ ಆದಷ್ಟು ಮನೆ ಫುಡ್ಡನ್ನು ಪ್ರಿಫರ್ ಮಾಡಿ. ನಾನು ಕೂಡ ನೆಕ್ಸ್ಟ್ ಟೈಮ್ ಅಂದರೆ ಅವಳಿಗೆ ಆಲ್ಮೋಸ್ಟ್ ನಾವು ಈ ಜೀನಿ ಸರಿಹಿಟ್ಟು ಈ ಥರ ಎಲ್ಲ ಕೊಡ್ತಿದ್ದೆ. ಬಟ್ ಅವಳಿಗೆ ಇತ್ತೀಚೆಗೆ ಅಷ್ಟು ತಿನ್ನೋಕ್ಕೆ ಇಷ್ಟಪಡ್ತಿರ್ಲಿಲ್ಲ. ಹಾಗಾಗಿ ಸ್ವಲ್ಪ ನಾವು ಕೊಡೋ ತಿನ್ನುವಂಥ ಫುಡ್ಡನ್ನೇ ಅವಳಿಗೆ ಕೊಡೋ ಕೊಡ್ ಕೊಡ್ತಾಯಿದ್ದೆ. ಬಟ್ ಅವಳಿಗೇನೋ ಸ್ವಲ್ಪ ಸ್ಟಮಕ್ ಅಪ್ಸೆಟ್ ಆಯಿತು. ಸೊ ಡಾಕ್ಟರ್ ಕೂಡ ಹೇಳಿದರು, ಲಾಂಗ್ ಜರ್ನಿ ಆಗಿರೋದ್ರಿಂದ ಹಾಗೆ ಸ್ವಲ್ಪ ಫುಡ್ಡಲ್ಲಿ ವ್ಯತ್ಯಾಸ ಆಗಿದೆ, ಸೊ ಹಾಗಾಗಿ ಅವಳಿಗೆ ಸ್ಟಮಕ್ ಅಪ್ಸೆಟ್ ಆಯಿತು, ವಾಮಿಟಿಂಗ್ ಆಗ್ತಾಯಿದೆ ಅಂತ. ಸೊ ಅದೊಂದು ಸ್ವಲ್ಪ ಬೇಜಾರಾಯಿತು ಲಾಸ್ಟ್ ಇದರಲ್ಲಿ. ಬಟ್ ಓಕೆ, ಓವರಾಲ್ ನಾವು ಎಲ್ಲರೂ ಫ್ಯಾಮಿಲಿ ಎಲ್ಲ ಸೇರಿ ಎಂಜಾಯ್ ಮಾಡಿದ್ವಿ, ಎಲ್ಲ ಪ್ಲೇಸಸ್ಸನ್ನು ಹೋಗಿ ಬಂದ್ವಿ. ಸ್ವಲ್ಪ ಸುಸ್ತಾಯಿತು, ಟಯರ್ಡ್ ಆಯಿತು. ಸೊ ನಾವು ಪುನಃ ವಾಪಸ್ ಬಂದ್ವಿ ಮನೆಗೆ. ಸೊ ಅದಾದಮೇಲೆ ಇವತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಗೈಸ್. ಇವಾಗ ಇವತ್ತು ಆ್ಯಕ್ಚುಲಿ ಸಂಡೇ.
ತುಂಬ ಒಂದು ಖುಷಿ ವಿಚಾರ ಏನಂತಂದರೆ, ನಮ್ಮನೆಗೆ ಇವತ್ತು ನನ್ನ ಫ್ಯಾಮಿಲಿ ಕಡೆಯಿಂದ ನನ್ನ ಅಕ್ಕ, ಬಾವ, ತಮ್ಮ, ತಮ್ಮನ ಹೆಂಡತಿ ಹಾಗೆ ಅಕ್ಕನ ಮಕ್ಕಳು ಎಲ್ಲರೂ ಬರ್ತಾ ಇದ್ದಾರೆ ಉನ್ನತಿ ಉತ್ಸವ ಎಲ್ಲ. ಸೊ ತುಂಬ ಖುಷಿಯಾಗಿ ಆಯಿತು. ಯಾಕೆ ಅಂದರೆ ಸೊ ನಾವು ಇಷ್ಟು ದೂರ ಇರೋದ್ರಿಂದ ಮನೆಗೆ ಯಾರಾದರೂ ನೆಂಟರು ಬರ್ತಾರೆ ಅಥವಾ ನಮ್ಮ ಕಡೆಯವ್ರು ಬರ್ತಾರೆ ಅಂದರೆ ತುಂಬ ಖುಷಿ ಅನಿಸುತ್ತೆ. ಯಾಕೆಂದರೆ ತುಂಬ ಲಾಂಗ್ ಗ್ಯಾಪ್ ಆಗಿರುತ್ತೆ, ನಾನು ನೋಡಿರೋದಿಲ್ಲ. ಬಟ್ ಏನೋ ಬರ್ತಾರೆ ಅಂದರೆ ನಿಮ್ಗೆ ಗೊತ್ತಿದೆ, ಯೂಶ್ವಲಿ ಎಲ್ಲ ಹೆಣ್ಮಕ್ಳಿಗೂ ಸೊ ತಾಯಿ ಮನೆ ಕಡೆಯಿಂದ ಯಾರಾದರೂ ಬರ್ತಾರೆ, ಅಪ್ಪ ಅಮ್ಮ ಬರ್ತಾರೆ ಅಥವಾ ಅಕ್ಕ ತಂಗಿರೆಲ್ಲರೂ ಬರ್ತಾರೆ ಅಂದರೆ ತುಂಬ ಖುಷಿ ಅನಿಸುತ್ತೆ. ಸೊ ನನಗೂ ಹಾಗೆ ತುಂಬ ಖುಷಿ ಆಗ್ತಾ ಇದೆ ಇವತ್ತು. ಸೊ ಎಷ್ಟೇ ಸುಸ್ತಿದ್ರು ಬಟ್ ಅದು ಏನೂ ಲೆಕ್ಕಕ್ಕೆ ಬರ್ತಾ ಇಲ್ಲ, ಯಾಕೆಂದರೆ ಎಲ್ಲರೂ ನಮ್ಮ ಮನೆಗೆ ಬರ್ತಾರೆ. ಸೊ ಆ ಒಂದು ಖುಷಿ ನನಗೆ ಆಗ್ತಾ ಇದೆ. ಅದಿತಿಗೆ ಸೊ ಅದಿತಿ ಇವಾಗ ಸ್ವಲ್ಪ ಮಲಗಿದಾಳೆ, ರೆಸ್ಟ್ ಮಾಡ್ತಾಳೆ. ಮ ಸೊ ಮನೆ ಮಕ್ಳಿಗೆ ತುಂಬ ಕಂಫರ್ಟಬಲ್ ಪ್ಲೇಸ್ ಗೈಸ್. ಯಾಕೆಂದರೆ ಹೊರಗಡೆಗಿಂತನೂ ಮಕ್ಕಳು ಮನೇಲಿ ತುಂಬ ಆಟ ಆಡಿಕೊಂಡು ತಿನ್ಕೊಂಡೆಲ್ಲ ಆರಾಮ್ಸೆ ಇರ್ತಾರೆ. ಸ್ವಲ್ಪ ಇವಾಗ ರಿಕವರಿ ಆಗ್ತಾ ಇದ್ದಾಳೆ. ಸೊ ಅವಳಿಗೆ ಎಣ್ಣೆ ಎಲ್ಲ ಹಚ್ಬಿಟ್ಟು ತಲೆಗೆ ಸೊ ಬಾಡಿ ಮಸಾಜ್ ಮಾಡಿ ಮಲಗಿಸ್ತಿದ್ದೀನಿ. ಸೊ ಎದ್ದಾದಮೇಲೆ ಸ್ವಲ್ಪ ಸ್ನಾನ ಮಾಡಿಸೋಣ ಅಂತ. ಹಾಗೆ ಆರಾಧ್ಯಂಗೆ ತುಂಬ ಖುಷಿಯಾಗಿದೆ ಗೈಸ್. ಯಾಕೆಂದರೆ ಅವಳಿಗೆ ನನ್ನ ಅಕ್ಕನ ಮಗಳು ಉನ್ನತಿ ಅಂದರೆ ತುಂಬ ಇಷ್ಟ. ಅವಳು ಬರ್ತಾಳೆ ಅಂದ ತಕ್ಷಣ ಅವಳಿಗೆ ಮೇಲೆ ಮೇಲೆ ಕಾಲ್ ಮಾಡಿ ಕೇಳ್ತಾ ಇದ್ದಾಳೆ, ಯಾವಾಗ ಬರ್ತೀರಾ ಯಾವಾಗ ಬರ್ತೀರಾ ಅಂತ. ಸೊ ಅವರು ಕೂಡ ದೇವರೆಲ್ಲ ಸ್ವಲ್ಪ ಹರಕೆ ಇದೆ. ಸೊ ಉಡುಪಿಗೆ ಹೋಗಿದ್ದಾರೆ, ಮಂಗಳೂರಿಗೆ ಹೋಗಿದ್ದಾರೆ. ಸೊ ಆಫ್ಟರ್ ಇಲ್ಲಿಗೆ ಬರ್ತಾರೆ. ಇಲ್ಲಿಂದ ಮತ್ತೆ ಅವರು ನಾಳೆ ಧರ್ಮಸ್ಥಳಕ್ಕೆ ಹಾಗೆ ಸುಬ್ರಹ್ಮಣ್ಯ ಹಾಗೆ ಸದಾಶಿವ ದೇವಸ್ಥಾನಕ್ಕೆ, ಸೂರ್ಯನಾರಾಯಣ ದೇವಸ್ಥಾನಕ್ಕೆಲ್ಲ ಹೋಗ್ಲಿಕ್ಕಿದೆ. ಸೊ ಹರಕೆ ಇದೆ ಅವರಿಗೆ, ಅಕ್ಕನ ಮನೆ ಕಟ್ಟಿದ್ರು, ಸೊ ಅದರ ಒಂದು ಹರಕೆ ಇದೆ. ಹಾಗೆ ತಮ್ಮನ ಒಂದು ಜಾಬು, ಅವನಿಗೆ ಜಾಬ್ ಕೇಳ್ಕೊಂಡಿದ್ರು ಗೌರ್ಮೆಂಟ್ ಜಾಬ್ ಆಗಬೇಕು ಅಂತ ಅಮ್ಮ. ಸೊ ಗೌರ್ಮೆಂಟ್ ಜಾಬ್ ಆಯಿತು ಅವನಿಗೆ, ಊರಲ್ಲೇ ಆಯಿತು, ನಮ್ಮೂರಲ್ಲೇ. ಸೊ ಹಂಗಾಗಿ ಅದರ ಹರಕೆ ಕೂಡ ತೀರಿಸ್ಲಿಕ್ಕಿದೆ. ಹಾಗಾಗಿ ಎಲ್ಲರೂ ಬರ್ತಾ ಇದ್ದಾರೆ. ತುಂಬ ಖುಷಿ ಆಯ್ ಆಗ್ತಾ ಇದೆ. ಸೊ ಏನಾದರೂ ಅವರಿಗೆ ಮಾಡೋಣ, ಈಗ ಅಡುಗೆ ಲೈಟಾಗಿ ಮಾಡು, ಏನು ಬೇಡ ಅಂತ ಹೇಳಿದ್ಲಕ್ಕ. ಸೊ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಸೊ ಪನ್ನೀರ್ ಬಿರಿಯಾನಿ ಮಾಡೋಣ ಅಂತ ಇವಾಗ ಡಿನ್ನರಿಗೆ. ಸೊ ಎಲ್ಲರೂ ಮಕ್ಕಳಿಗೆ ಯೂಶ್ವಲಿ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಇವಾಗ ಪನ್ನೀರ್ ಬಿರಿಯಾನಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ನೋಡೋಣ ಗೈಸ್ ಇವತ್ತಿನ ವ್ಲಾಗ್ ಹೇಗಿರುತ್ತೆ. ಹಾಗೆ ನನ್ನ ಫ್ಯಾಮಿಲಿಯ ಒಂದು ಇದನ್ನು ಶೂಟ್ ಅಥವಾ ಒಂದು ವಿಡಿಯೋ ಕ್ಯಾಪ್ಚರ್ನ ನಾನು ನಿಮಗೆ ನೆಕ್ಸ್ಟ್ ಹಾಕ್ತಾ ಹೋಗ್ತೀನಿ. ಸೊ ನೋಡೋಣ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ. ಬನ್ನಿ ಗೈಸ್.
ಅದಿತಿ ಕೂಡ ಎದ್ಲು, ಸ್ನಾನ ಎಲ್ಲ ಮಾಡಿಸ್ದೆ. ಸೊ ಸ್ನಾನ ಆಗಿ ಆರಾಧ್ಯಂಗೆ ಓದಿಸೋ ಟೈಮಲ್ಲಿ ಅವಳು ಕೂಡ ಹೀಗೆ ಬುಕ್ ಇಟ್ಕೊಂಡು ಓದ್ತಾ ಕೂರ್ತಾಳೆ ಗೈಸ್. ಸುಮ್ಮನೆ ಏನೋ ಒಂದು ಬುಕ್ಕನ್ನು ಓದೋದು ಅಥವಾ ಅದರಲ್ಲಿ ಅವಳು ಕೂಡ ಇನ್ವಾಲ್ವ್ ಆಗ್ತಾಳೆ, ಓದ್ತಾ ಇರ್ತಾಳೆ ಪಾಪ. ನೋಡಿ <laughs> ಓದ್ತಾ ಇದ್ದಾಳೆ, ಅವ್ರ ಅಕ್ಕ ಓದ್ತಿದ್ದಾಳೆ ಅಂತ ಅವಳು ಓದ್ಕೊಳ್ತಾ ಇದ್ದಾಳೆ.
ಈಗ ಆ ಎಲ್ಲ ಹೇಳ್ತಾಳೆ, ಅ ಆ ಒಂದು ಹೇಳ್ತಾಳೆ, ಈ ಅಷ್ಟು ಹೇಳಕ್ಕೆ ಬರೋದಿಲ್ಲ. ಸೊ ಅಮ್ಮ, ಅಪ್ಪ, ಅಕ್ಕ, ತಾತ ಕೆಲವು ವರ್ಡ್ಸ್ ಎಲ್ಲ ಮಾತಾಡ್ತಾಳೆ ಅವಳು. ಸೊ ನಾನು ಕೂಡ ಈಗ ಓದಿಸಿ ಸ್ವಲ್ಪ ಬಿರಿಯಾನಿ ಮಾಡೋಣ ಅಂತ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೆ. ನೋಡಿ, ಎಲ್ಲರೂ ಬಂದರು ಇವಾಗ ಮನೆಗೆ. ನೋಡಿ, ಇವಳು ನನ್ನ ಅಕ್ಕನ ಮಗಳು ಉನ್ನತಿ ಅಂತ, ಆರಾಧ್ಯ ಅವಳೊಟ್ಟಿಗಿದ್ದಾಳೆ ನೋಡಿ. ಇಬ್ಬರು ಹಾಯ್ ಹೇಳ್ತಾ ಇದ್ದಾರೆ. ಸೊ ಇಬ್ಬರು ಒಳ್ಳೆ ಕಂಪ್ಯಾನಿಯನ್, ಅವ್ರಿಗೆ ತುಂಬ ಇಷ್ಟ. ಇವನು ನನ್ನ ಅಕ್ಕನ ಮಗ ಉತ್ಸವ್, ಅಕ್ಕ ಇವಳು ನನ್ನ ಅಕ್ಕ ಸುಹಾಸಿನಿ ಅಂತ. ಅವಳು ಕೂಡ ವ್ಲಾಗ್ಸ್ ಮಾಡ್ತಾಳೆ, ಉತ್ಸವ್ ಉನ್ನತಿ ವ್ಲಾಗ್ಸ್ ಅಂತ ಸ್ಟಾರ್ಟ್ ಮಾಡಿದಾಳೆ ಯೂಟ್ಯೂಬ್ ಚಾನಲ್ನ. ಅವಳಿಗೂ ಕೂಡ ಸಪೋರ್ಟ್ ಮಾಡಿ ಗೈಸ್. ಎಲ್ಲರೂ ಕೂಡ ಅವಳಿಗೂ ಸಪೋರ್ಟ್ ಮಾಡಿ, ಎನ್ಕರೇಜ್ ಮಾಡಿ. ಅವರು ಅಕ್ಕನ ಪಕ್ಕ ಕೂತಿರೋರು ನಮ್ಮ ಭಾವ. ಹಾಗೆ ಅಲ್ಲಿ ನನ್ನ ತಮ್ಮ, ತಮ್ಮನ ಹೆಂಡ್ತಿ ಅವಳು ಈ ಕಡೆ ಕೂತಿದ್ದಾಳಲ್ಲ ಸೋಫಾದಲ್ಲಿ, ಅವಳು ತಮ್ಮನ ಹೆಂಡ್ತಿ ಅಕ್ಷತಾ ಅಂತ. ಎಲ್ಲರೂ ಹಾಯ್ ಹೇಳ್ತಿದ್ದಾರೆ ನೋಡಿ, ಅಕ್ಕ, ಭಾವ, ಹಾಗೆ ಉನ್ನತಿ, ಆರಾಧ್ಯ, ಅಭಿ ಕೂಡ ಹಾಯ್ ಹೇಳ್ತಾ ಇದ್ದಾರೆ. ಅಲ್ಲಿ ಉದ್ದ ಸೋಫಾದಲ್ಲಿ ಕೂತಿದ್ದಾಳಲ್ಲ ಅವಳು ತಮ್ಮನ ಹೆಂಡ್ತಿ. ಎಲ್ಲರೂ ಕೂಡ ಕೂತ್ಕೊಂಡು ಸ್ವಲ್ಪ ಆಯಾಸ ಆಗಿತ್ತು ಅವರಿಗೆ, ಟಯರ್ಡ್ ಆಗಿತ್ತು. ಸೊ ಸುಧಾರಿಸ್ಕೊಳ್ತಾ ಇದ್ದಾರೆ. ಇವಾಗಲೇ ಊಟ ಬೇಡ, ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ತೀವಿ ಅಂತ ಸ್ವಲ್ಪ ಟ ರಿಲ್ಯಾಕ್ಸ್ ಆಗ್ತಾ ಇದ್ದಾರೆ ಕೂತ್ಕೊಂಡು. ತುಂಬ ಲಾಂಗ್ ಜರ್ನಿ ಅಲ್ಲ ಗೈಸ್, ಸುಸ್ತಾಗ್ಬಿಡುತ್ತೆ. ಶಿವಮೊಗ್ಗದಿಂದ ಬಂದಿದ್ದವರು.
ಇಲ್ಲ ಇಲ್ಲ, ಚೇಂಜ್ ಇದೆ.
Hi friends, welcome to my YouTube channel.
Next trap ನನ್ನ ಫೇವ್ರೆಟ್ ಚಾಪ್ಟರ್ ಇದು.
ಅದಿತಿ ನೋಡಿ ನನ್ನ ತಮ್ಮನ ಜೊತೆ, ಅಂದರೆ ಅವಳ ಮಾಮನ ಜೊತೆ, ಅವ್ರ ರಾಘು ಮಾಮನ ಜೊತೆ ಇದ್ದಾಳೆ. ಅವನಂದರೆ ಅವಳಿಗೆ ತುಂಬ ಇಷ್ಟ. ಹುಟ್ಟಿದಾಗಿಂದನೂ ಅಷ್ಟೇ ಅವಳು ಅವನಂದರೆ ತುಂಬ ಇಷ್ಟಪಡ್ತಾಳೆ. ಅವನ ಜೊತೆಗೆ ಆಟ ಆಡ್ತಾಯಿದ್ಲು ಚಿಕ್ಕ ವಯಸ್ಸಲ್ಲಿ, ತ್ರೀ ಮಂತ್ಸೆಲ್ಲ ಇದ್ದಾಗ. ಅವನಿಗೆ ಅವಳಂದರೆ ತುಂಬ ಇಷ್ಟ. ಸೈಲೆಂಟ್ ಬೇಬಿ ಸೈಲೆಂಟ್ ಬೇಬಿ ಅಂತಿರ್ತಾನೆ. ಅವನಿಗೆ ಯೂಶ್ವಲಿ ಹೆಣ್ಮಕ್ಳಂದರೆ ತುಂಬ ಇಷ್ಟ ನನ್ನ ತಮ್ಮಂಗೆ. ಇವನು ನನ್ನ ತಮ್ಮ ರಾಘವೇಂದ್ರ ಅಂತ. ನೋಡಿ, ಎಲ್ಲರೂ ಈಗ ಊಟಕ್ಕೆ ಕೂತಿದ್ದಾರೆ. ಮಕ್ಕಳು ಫಸ್ಟ್ ಮಾಡಲಿ ಅಂತ ನೋಡಿ ಎಲ್ಲರೂ ಶೇರ್ ಮಾಡ್ತಾ ಊಟ ಮಾಡ್ತಿದ್ದಾರೆ. ಉನ್ನತಿ, ಉತ್ಸವ, ಆರಾಧ್ಯ ಎಲ್ಲ ಕೂತ್ಕೊಂಡು. ನಾವು ಯೂಶ್ವಲಿ ಕೆಳಗೆ ಕೂತ್ಕೊಂಡು ಊಟ ಮಾಡ್ತೀವಿ ಗೈಸ್, ಕಂಫರ್ಟಬಲ್ ಆಗುತ್ತೆ ಮಕ್ಕಳಿಗೂ ಕೂಡ. ನಾನು ಅದೇ ಅಭ್ಯಾಸ ಮಾಡಿದ್ದೀನಿ. ಎಲ್ಲರೂ ಊಟ ಮಾಡ್ತಾ ಇದ್ದಾರೆ ಪಾಪ ಮಕ್ಕಳೆಲ್ಲ. ನೋಡಿ, ಅಭಿ ಕೂಡ ಊಟ ಮಾಡ್ತಾ ಇದ್ದಾರೆ. ಆವಾಗ ಆರಾಧ್ಯ ಅದಿತಿ ಕೂಡ ಅವ್ರ ಜೊತೆ ನಾನು ಹೋಗ್ತೀನಿ ಅಂತಿದ್ಲು, ಅಕ್ಕಾರ ಜೊತೆ ಹೋಗಿ ಊಟ ಮಾಡ್ತೀನಿ ಅಂತಿದ್ಲು.
ಆರಾಧ್ಯಂಗಂತೂ ಫುಲ್ ಖುಷಿ ಆಗಿಬಿಟ್ಟಿದೆ. ಅವಳಿಗೆ ಮನೆಗೆ ಯಾರಾದರೂ ಬರ್ತಾರೆ ಅಂದರೆ ತುಂಬ ಖುಷಿ ಅನಿಸುತ್ತೆ ಗೈಸ್. ನೆಂಟರು ಬಂದರೆ ಅವಳಿಗೆ ತುಂಬ ಹ್ಯಾಪಿ ಅನಿಸುತ್ತೆ ಅವಳಿಗೆ. ಸೊ ಊರಿಗೆ ಹೋಗೋದು ಅಂದರೂ ತುಂಬ ಇಷ್ಟ ನಮ್ಮ ಮನೆಗೆಲ್ಲ. ನಂದು ದೊಡ್ಡ ಫ್ಯಾಮಿಲಿ. ಸೊ ನನ್ನ ಆಂಟಿ ಅಂದರೆ ಮೂರು ಜನ ಇದ್ದಾರೆ. ಅಮ್ಮನ ಫ್ಯಾಮಿಲಿ, ಅಕ್ಕ, ಮತ್ತು ಮಾಮ, ಅತ್ತೆ, ಅವ್ರ ಮಕ್ಕಳು, ಅಜ್ಜ ಅಜ್ಜಿ ಇದ್ದಾರೆ ನನಗೆ. ಎಲ್ಲರೂ ತುಂಬ ದೊಡ್ಡ ಫ್ಯಾಮಿಲಿ ನನಗೆ. ನನ್ನ ಅಜ್ಜ ಅಜ್ಜಿಗೆ ಮರಿ ಮೊಮ್ಮಕ್ಕಳು ನಮ್ಮ ಆರಾಧ್ಯ, ಅದಿತಿ, ಉನ್ನತಿ, ಗುಂಡ ಎಲ್ಲರೂ ಕೂಡ. ನೋಡಿ ಎಲ್ಲರೂ ಕೂತಿದ್ದಾರೆ. ಊಟ ಆಯಿತು, ಜಸ್ಟ್ ಹಿಂಗೆ ಮಾತಾಡ್ತಾ ಕೂತ್ಕೊಂಡಿದ್ರು. ಬಾವ ನಾನು ಕೂಡ ಇದ್ದೀನಿ ನೋಡಿ ಗೈಸ್. ಮಧ್ಯದಲ್ಲಿ ಅದಿತಿಗೆ ಸ್ವಲ್ಪ ಊಟ ಮಾಡಿಸ್ತಾ ಇದ್ದೆ. ಎಲ್ಲರೂ ಕೂತ್ಕೊಂಡು ಹೀಗೆ ಹರಟೆ ಹೊಡಿತಾ ಇದ್ವಿ. ಹೀಗೆ ಗೈಸ್ ನಮ್ಮ ಫ್ಯಾಮಿಲಿ ಎಲ್ಲ ಸೇರಿದ್ರೆ ಇದೇ ಥರ ನಮ್ಮ ಮನೇಲಿ ಅಂತಲ್ಲ, ಎಲ್ಲ ಕಡೆಯೂ ಇದೇ ಥರ ಕೂತ್ಕೊಂಡು ಎಲ್ಲರೂ ಒಟ್ಟಿಗೆ ಮಾತಾಡ್ತೀವಿ, ಊಟ ಮಾಡ್ತೀವಿ, ಒಟ್ಟಿಗೆ ಮಲಗ್ತೀವಿ, ತಮಾಷೆ ತಮಾಷೆ ಮಾಡಿಕೊಂಡು ಚೆನ್ನಾಗಿರುತ್ತೆ ಗೈಸ್. ನಮ್ಮ ಫ್ಯಾಮಿಲಿಯಲ್ಲಿ ತುಂಬ ಖುಷಿ ಅನಿಸುತ್ತೆ. ಎಷ್ಟೇ ನೋವಿದ್ದರೂ ಎಲ್ಲರೂ ಕಾಮಿಡಿಯಾಗಿ ಮಾತಾಡ್ತಾ ಇರ್ತಾರೆ, ಒಬ್ರಿಗೊಬ್ಬರು ತಮಾಷೆ ಮಾಡಿಕೊಂಡು ಚೆನ್ನಾಗಿರುತ್ತೆ ಗೈಸ್. ಎಲ್ಲರನ್ನೂ ಸಮ್ಟೈಮ್ಸ್ ತುಂಬ ಮಿಸ್ ಮಾಡ್ಕೊಳ್ತೀನಿ ನಾನು. ಬಟ್ ಊರಿಗೆ ಹೋದರೆ ನಂಗೆ ಎಲ್ಲರೂ ಸಿಗ್ತಾರೆ, ಎಲ್ರೂ ಒಂದು ಸಲ ಭೇಟಿಯಾಗಿ ಬಂದುಬಿಡ್ತೀನಿ ನಾನು. ತುಂಬ ಖುಷಿ ಅನ್ಸುತ್ತೆ ನೋಡಿ. ಅದಿತಿ ಅವ್ರ ಮಾಮಂಗೇನೋ ಕೊಡ್ತಾ ಇದ್ದಾಳೆ. ಮಾಮ ಅಂದರೆ ತುಂಬ ಇಷ್ಟ ಅವಳಿಗೆ. ನಾನು ಏನೋ ಮಾತಾಡ್ತಾ ಕೂತಿದ್ದೆ. ಸೊ ನೈಟ್ ಎಲ್ಲರೂ ಊಟ ಆಗಿ ಮಲಗ್ತಾ, ಎಲ್ಲರೂ ಕೆಳಗೆ ಮಲ್ಗೋಣ ಉದ್ದಕ್ಕೂ ಅಂದ್ಕೊಂಡು ಹಾಲಲ್ಲಿ ಹಿಂಗೆ ಹಾಸ್ಕೊಂಡು ಮಲಗಿದ್ದೀವಿ. ನನ್ನ ತಮ್ಮನ ಹೆಂಡ್ತಿಗೆ ತುಂಬ ಸುಸ್ತಾಗ್ಬಿಟ್ಟಿತ್ತು ಪಾಪ, ಮಲಗಿಬಿಟ್ಟಿದ್ದಾಳೆ ಅವಳು. ಗುಂಡ, ಅಕ್ಕ, ಹಾಗೆ ಉನ್ನತಿ ನೋಡಿ ಹಾಯ್ ಹೇಳ್ತಾ ಇದ್ದಾಳೆ, ಮಲ್ಗ ಗುಡ್ ನೈಟ್ ಹೇಳ್ತಿದ್ದಾಳೆ ನಿಮಗೆಲ್ರಿಗೂ. ಅದಿತಿ ನೋಡಿ ಇನ್ನೂ ಮಲಗಿಲ್ಲ, ಅದು ಸಂಜೆ ಮಲಗಿದ್ಲಲ್ಲ, ಹಾಗಾಗಿ ಅಷ್ಟು ಇನ್ನೂ ನಿದ್ದೆ ಬಂದಿರಲಿಲ್ಲ. ಹಾಗಾಗಿ ಕುತ್ಕೊಂಡು ನಮ್ಮ ಫ್ಯಾಮಿಲಿ ಫೋಟೋ ಇಟ್ಕೊಂಡು ನೋಡ್ತಾ ಇದ್ದಾಳೆ. ಆ ನೋಡಿ ಆರಾಧ್ಯ, ಉನ್ನತಿ ಇಬ್ಬರು ಒಟ್ಟಿಗೆ ಮಲಗ್ತಾ ಇದ್ದಾರೆ. ಇವರಿಬ್ಬರು ನೋಡ್ತಾ ಇದ್ದರೆ ನಮ್ಮ ಚೈಲ್ಡ್ಹುಡ್ ನೆನಪಾಗುತ್ತೆ, ನಾವು ಅಕ್ಕ ತಂಗಿರೆಲ್ಲ ಬೆಳೆದಿದ್ದು ಅದೆಲ್ಲ. ಸೊ ನೋಡಿ ಮಾರ್ನಿಂಗು ಅಕ್ಷತಾ ತಿಂಡಿ ತಿಂತಾಯಿದ್ಲು ಅಡುಗೆ ಮನೆಯಲ್ಲಿ. ಇಲ್ಲಿ ನೋಡಿ ಉನ್ನತಿ, ಆರಾಧ್ಯ ಇಬ್ಬರು ತಿಂಡಿ ತಿಂತಾ ಇದ್ದಾರೆ. ಒಂದೇ ಪ್ಲೇಟಲ್ಲಿ ತಿಂತೀವಿ ನಾವು ಅಂತ ತಿಂತಾ ಇದ್ದಾರೆ ಇಬ್ಬರು. ಅಷ್ಟು ಚೆನ್ನಾಗಿದ್ದಾರೆ, ಒಳ್ಳೆ ಬಾಂಡಿಂಗ್ ಇದೆ ಅವರಿಬ್ಬರ ನಡುವೆ, ಖುಷಿ ಅನಿಸುತ್ತೆ. ನೋಡಿ ಉತ್ಸವ ತಿಂಡಿ ತಿಂತಿದ್ದಾನೆ, ಅಕ್ಕ ಹಾಗೆ ಭಾವ, ರಾಘು ಎಲ್ಲರೂ ತಿಂಡಿ ಮಾರ್ನಿಂಗ್ ತಿಂಡಿ ಮಾಡ್ತಾಯಿದ್ರು. ಸೊ ಪಾಪ ಬೆಳಗ್ಗೆ ಬೇಗನೆ ಹೋಗಬೇಕಿತ್ತು ಅವರು, ಸ್ವಲ್ಪ ಲೇಟಾಯಿತು. ಬಟ್ ಯೂಶ್ವಲಿ ಇಲ್ಲಿ ಮನೆಯಿಂದ ಒಂದು ಏಯ್ಟ್ ಓ ಕ್ಲಾಕ್ ಹಂಗೆ ಬಿಟ್ಟರು ಎಲ್ಲ ತಿಂಡಿ ತಿಂದ್ಕೊಂಡು.
ಸೊ ಬೇಡ ಅಂದರು, ನಾನೇ ಎಲ್ಲ ಸ್ವಲ್ಪ ಪ್ರಿಪೇರ್ ಮಾಡಿದೆ, ಪಾಪ ಹಸಿವಾಗುತ್ತೆ ಅವರಿಗೆ, ತಿನ್ಕೊಂಡು ಹೋಗಲಿ ಅಂತ. ಎಲ್ಲರೂ ಕೂಡ ನೋಡಿ ಗೈಸ್ ಕೂತಿದ್ದಾರೆ ಫ್ಯಾಮಿಲಿ ಎಲ್ಲ. ಮನೆಗೆ ಯಾರಾದರೂ ನೆಂಟರು ಇದ್ದರೆ, ಮನೆ ತುಂಬ ಜನ ಇದ್ದರೆ ತುಂಬ ಖುಷಿ ಅನಿಸುತ್ತೆ. ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಅದಿತಿನೂ ಮಲಗಿದ್ದಾಳೆ ತೊಟ್ಲಲ್ಲಿ. <laughs> ನೋಡಿ ಗೈಸ್, ತುಂಬ ಖುಷಿ ಅನಿಸ್ತು ನನಗೆ ಎಲ್ಲರೂ ಬಂದಿದ್ದು. ಇದೇ ಥರ ಬರ್ತಾ ಇರ್ತಾರೆ ನಮ್ಮ ಫ್ಯಾಮಿಲಿ ಎಲ್ಲ, ಅಕ್ಕ ಭಾವ ಆಗಿರ್ಬೋದು. ಅಕ್ಟೋಬರಲ್ಲಿ ನನ್ನ ತಂಗಿ, ತಂಗಿ ಗಂಡ, ಅವ್ರ ಮಗ ಕೃಷ್ಣ ಎಲ್ಲ ಬಂದಿದ್ದರು. ಅಪ್ಪಾಜಿನೂ ಬರ್ತಿರ್ತಾರೆ. ಎಲ್ಲರೂ ಕೂಡ, ಆಂಟಿ ಆಂಟಿ ಫ್ಯಾಮಿಲಿ ಕೂಡ ಬರ್ತಾ ಇರ್ತಾರೆ, ಎಲ್ಲರೂ ಬರ್ತಾರೆ. ನೋಡಿ ಗುಂಡ ನಾನು ತಿಂತಾಯಿದ್ದೀನಿ. ಅವನಿಗೆ ಯಾಕೋ ಉಪ್ಪಿಟ್ಟು ಅಷ್ಟು ಇಷ್ಟ ಆಗಲಿಲ್ಲ. ಆಂಟಿ ನಾನು ಬಿರಿಯಾನಿನೇ ತಿಂತೀನಿ ಅಂತ, ಪಾಪ ರಾತ್ರಿ ಇದ್ದಿದ್ದು ಬಿರಿಯಾನಿನೇ ತಿಂತೀನಿ ಅಂತ ತಿಂತಾ ಇದ್ದಾನೆ. ಅವನಿಗೆ ಉಪ್ಪಿಟ್ಟಂದರೆ ಇಷ್ಟ ಇಲ್ಲ. ನೋಡಿ ಉನ್ನತಿ ಉನ್ನತಿ ಒಂದು ಗುಂಡ ಅಂದರೆ ನಂಗೆ ತುಂಬ ಇಷ್ಟ ಗೈಸ್. ಯಾಕೆ ಅಂದರೆ ಅವರು ನಾವು ಬೆಳೆಸಿದ ಮಕ್ಕಳು, ತುಂಬ ಹಂಬಲ್ ಇದ್ದಾರೆ, ತುಂಬ ಸಿಂಪಲ್ ಆಗಿದ್ದಾರೆ, ಒಳ್ಳೆ ಮಕ್ಕಳು. ಈಗೆಲ್ಲ ತಿಂಡಿ ಮುಗಿಸಿದ್ರು ಎಲ್ಲ. ಈಗ ಅಕ್ಕ ನೋಡಿ ಅಕ್ಷತಾ ಎಲ್ಲ ಹೊರಡ್ತಾ ಇದ್ದಾರೆ ಮನೇಲಿ, ದೇವ್ರಿಗೆ ಕೈ ಮುಗಿದು ಹೊರಡ್ತಾ ಇದ್ದಾರೆ.
ಹಾ, ಬಂದೆ ಬಂದೆ. ಹೊನ್ನ ಬಾಯ್ ಮಗಳ, ಹುಷಾರಾಗಿ ಹೋಗು. ಅಲ್ಲ.
ನೋಡಿ ಬಿಟ್ಟು ಬರೋಣ ಅಂತ ಹೊರಗಡೆ ಹೋದ್ವಿ. ಅದಿತಿನ ಎತ್ಕೊಂಡು, ಅವಳು ಎತ್ಕೊಳ್ಳೋದೇ ಚಂದ ನಮ್ಮ ಉನ್ನತಿ, ಆಟ ಆಡಿಸ್ತಾ ಇದ್ದಾಳೆ ಅದಿತಿಗೆ. ಅವಳು ಎದ್ದು ಎದ್ಲು ಆ ಟೈಮಲ್ಲಿ. ನೋಡಿ ಎತ್ಕೊಂಡು ಎಲ್ಲ ಅಣ್ಣ ತಂಗಿ ಇಬ್ಬರು ಆಟ ಆಡಿಸ್ತಾ ಇದ್ದಾರೆ. ಭಾರಿ ಇಷ್ಟ ಅದಿತಿ ಅಂದರೆ ತುಂಬ ಇಷ್ಟ ಅವರಿಬ್ಬರಿಗೂ. ಪಾಪ ಯಾವಾಗೂ ಕೇಳ್ತಾ ಇರ್ತಾರೆ. ನೋಡಿ ಎಲ್ಲ ಹೊರಟರು, ಈಗ ಹೋಗ್ತಾ ಇದ್ದಾರೆ. ಎಲ್ಲರೂ ಹೋಗ್ತಾ ಇದ್ದಾರೆ ಗೈಸಿಗೆ ಸ್ವಲ್ಪ ಬೇಜಾರು ನಮಗೆ ಹೋಗ್ತಿದ್ದಾರೆ ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ, ನನ್ನ ಫ್ಯಾಮಿಲಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಗೈಸ್. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ನಿಮ್ಮ ಒಂದು ಲೈಕ್ ಹಾಗೆ ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ಎಷ್ಟೋ ಒಂದು ಉಪಯೋಗ ಆಗುತ್ತೆ. ದಯವಿಟ್ಟು ನಮಗೆ ಸಬ್ಸ್ಕ್ರೈಬ್ ಆಗಿ ಹೀಗೆ ನಮಗೆ ಸಪೋರ್ಟ್ ಮಾಡ್ತಾಯಿರಿ. ಎಲ್ಲರೂ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನಮ್ಮ ಎಲ್ಲ ಫ್ಯಾಮಿಲಿ ಎಲ್ಲರನ್ನು ನೋಡಿ ಖುಷಿಯಾಗಿದೆ ನಿಮಗೆ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye, take care.